ನಮಸ್ಕಾರ ವೀಕ್ಷಕರೇ, ಎಸ್ ಟಿ ವಿಗೆ ಸ್ವಾಗತ. ಈ ವಿಡಿಯೋ ಮಾಡೋದಕ್ಕೆ ಕಾರಣವೇನೆಂದರೆ, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಗ್ರಾಮದಲ್ಲಿ ಸರ್ಕಾರಿ ಬಸ್ಸು ಮತ್ತು ಶಾಲಾ ವಾಹನ ಬಸ್ ನಡುವೆ ಅಪಘಾತ ಸಂಭವಿಸಿತ್ತು. ಆ ಒಂದು ಅಪಘಾತದಲ್ಲಿ ಇಬ್ಬರು ಮಕ್ಕಳು ಸಾವನ್ನಪ್ಪಿದ್ದಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಬಸ್ಸಿನಲ್ಲಿರ್ತಕ್ಕಂಥ ಮಕ್ಕಳಿಗೆ ಗಂಭೀರ ಗಾಯಗಳಾಗಿವೆ. ಯಾಕೆ ಈ ಒಂದು ಅಪಘಾತ ಆಯಿತು? ಕೆಲವೊಂದು ಕಡೆ ರಸ್ತೆ ಸುರಕ್ಷತೆ ಇಲ್ಲದ ಕಾರಣಕ್ಕಾಗಿ ಈ ಒಂದು ಅಪಘಾತ ಆಯಿತು ಅಂತೇಳಿ ಕೇಳಿ ಬರ್ತಾಯಿದೆ. ನೋಡೋಣ. ನೋಡಿ, ಸರ್ಕಾರ ನೀವೇನು ನಡೆಸ್ತಾ ಇದ್ದೀರಲ್ಲ, ಇವತ್ತು ಸರ್ಕಾರ ನಡೆಸುವಂಥ ಜನಪ್ರತಿನಿಧಿಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ದಯವಿಟ್ಟು ರಸ್ತೆಗಳು ಯಾವ ಮಟ್ಟಿಗೆ ಹೀಗೆ ಕಾಣ್ತಾ ಇದ್ದಾವೆ ಅಂದರೆ, ಪ್ರತಿಯೊಂದು ರಸ್ತೆಗಳಲ್ಲಿ ತಗ್ಗುಗುಂಡಿ ಕಾಣ್ತಾ ಇದ್ದಾವೆ. ಈ ಒಂದು ತಗ್ಗುಗುಂಡಿ ತಪ್ಪಿಸುವ ಸಲುವಾಗಿಯೇ ಈ ಅಪಘಾತ ಆಗಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಶೀಘ್ರದಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ರಸ್ತೆಗಳ ಸುರಕ್ಷತೆಗಾಗಿ ಗಮನಹರಿಸಿ. ಯಾಕಂದರೆ ಈಗಾಗಲೇ ಶೈಕ್ಷಣಿಕವಾಗಿ ಮಕ್ಕಳು ಬಸ್ಸಿನಲ್ಲಿ ಹೋಗ್ತಾ ಇದ್ದಾರೆ ಮತ್ತು ಸರ್ಕಾರಿ ಬಸ್ಸಿನಲ್ಲಿ ಸಾರ್ವಜನಿಕರು ಸಂಚಾರ ಮಾಡ್ತಾರೆ. ಕಾರುಗಳು ಹೋಗ್ತವೆ, ಬೈಕ್ಗಳು, ಹೀಗೆ ಹಲವಾರು ವಾಹನಗಳು ಸಂಚಾರ ಮಾಡ್ತವೆ. ಸರಕು ಸಾಗಾಣಿಕೆ ಮಾಡತಕ್ಕಂಥ ಲಾರಿಗಳು ಕೂಡ ಭಾರೀ ವಾಹನಗಳು ಸಂಚಾರ ಮಾಡ್ತಿರ್ತವೆ. ಇಂತಹ ವಾಹನಗಳಿಗೆ ಸುರಕ್ಷಿತವಾದ ರಸ್ತೆ ಬೇಕಾಗ್ತದೆ. ಈ ಒಂದು ರಸ್ತೆ ಮುಖಾಂತರ ವಾಹನಗಳು ಕೂಡ ಅವರು ಟ್ಯಾಕ್ಸ್ ಕಟ್ತಿದ್ದಾರೆ. ಆ ಟ್ಯಾಕ್ಸನ್ನ ನೀವೆಲ್ಲ ಭರಿಸ್ಕೊತಿದ್ದೀರಿ, ಇನ್ಸೂರೆನ್ಸ್ ಕೂಡ ಕಟ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಸರ್ಕಾರ ರಸ್ತೆ ಸುರಕ್ಷತೆ ಮಾಡುವಲ್ಲಿ ವಿಫಲವಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ದಯವಿಟ್ಟು ರಸ್ತೆಗಳ ಸುರಕ್ಷತೆ ಬಗ್ಗೆ ಗಮನಹರಿಸಿ, ವಾಹನ ಸವಾರರಿಗೆ ಅನುಕೂಲ ಮಾಡಿ ಮತ್ತು ಏನು ಶಾಲಾ ವಾಹನಗಳು ಸಂಚಾರ ಮಾಡ್ತಿರ್ತವೆ, ಅಂತಹ ವಾಹನಗಳಿಗೆ ದಯವಿಟ್ಟು ಯಾರು ರಸ್ತೆಯಲ್ಲಿ ಅಡ್ಡಾದಿಡ್ಡಿ ನಿಂದ್ರದಾಗಲಿ ಮತ್ತು ಶಾಲಾ ವಾಹನ ಹೋಗ್ತಿರ್ತಕ್ಕಂಥ ಸ್ಥಳಗಳಲ್ಲಿ ಜನರು ಬೇಕಾಬಿಟ್ಟಿ ತಿರುಗಾಡೋದು ಬಿಟ್ಬಿಡಿ. ಯಾಕಂದರೆ ಮಕ್ಕಳನ್ನು ಸರಿಯಾದ ಸಮಯಕ್ಕೆ ಸ್ಕೂಲಿಗೆ ಸೇರಿಸ್ಬೇಕೆನ್ನುವುದು ಆ ವಾ ಶಾಲಾ ವಾಹನದ ಚಾಲಕರದ ಒಂದು ಗುರಿ ಇರುತ್ತೆ. ಸಮಯಕ್ಕೆ ಸರಿಯಾಗಿ ಮಕ್ಕಳು ಸ್ಕೂಲಿಗೆ ಹೋಗಬೇಕು. ದಯವಿಟ್ಟು ವಾಹನ ಸವಾರರಾಗಿರ್ಬೋದು, ಮುಂದೆ ಬರ್ತಕ್ಕಂಥ ವಾಹನ ಸವಾರರಿರ್ಬೋದು ಮತ್ತು ಸಾರ್ವಜನಿಕರಾಗಿರ್ಬೋದು, ಶಾಲಾ ವಾಹನಗಳು ಬಂದರೆ ಅಂಥವಕ್ಕೆ ದಾರಿ ಮಾಡಿ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಶೀಘ್ರದಲ್ಲೇ ಸರ್ಕಾರ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ರಸ್ತೆಗಳ ಸುರಕ್ಷತೆಗೆ ತಾವು ಗಮನ ಹರಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ.